ಅಪಘಾತ ಏನು ಉಂಟಾಗಿತ್ತು ನಟ darshan ಅವರಿಗೆ, ಅದರಿಂದ ಅವರ ಸಿನಿ ಭವಿಷ್ಯಕ್ಕೂ ಕೂಡ ಕುತ್ತಾಗತ್ತಾ ಅನ್ನುವಂಥ ಪ್ರಶ್ನೆ ಈಗ ಜೋರಾಗಿ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ ಕೈ ಮೂಳೆ ಮುರಿದಿರುವ ಹಿನ್ನೆಲೆಯಲ್ಲಿ ಅವರು ಭಾರ ಎತ್ತೋ ಹಾಗಿಲ್ಲ, ನಾಲ್ಕು ವಾರ ಕಡ್ಡಾಯವಾಗಿ ತೋಳಿನ ಪಟ್ಟಿ ಹಾಕಲೇಬೇಕು, ಜಿಮ್ ಮಾಡೋ ಹಾಗಿಲ್ಲ, ಫಿಟ್ನೆಸ್ಗೂ ಕೂಡ ಇದರಿಂದ ಎಫೆಕ್ಟ್ ಆಗುತ್ತೆ. ಮೂಳೆ ಮುರಿದಿರೋ ಹಿನ್ನೆಲೆಯಲ್ಲಿ ಬಲಗೈಗೆ ಪ್ಲೇಟ್ ಅಳವಡಿಸ್ತಾರೆ. ಈಗ ಪ್ಲೇಟ್ ತೆಗೆಯೋವರೆಗೂ ಕೂಡ darshan ಜಿಮ್ ಕೂಡ ಮಾಡೋ ಹಾಗಿಲ್ಲ, ಹಾಗೂ ಸಿನಿಮಾಗಳಲ್ಲಿ ಅಪಾಯಕಾರಿ ದೃಶ್ಯಗಳಲ್ಲಿ ಆಕ್ಟಿಂಗ್ ಕೂಡ ಅವ್ರು ಮಾಡೋ ಹಾಗಿಲ್ಲ ಈಗ. ಹೀಗಾಗಿ ಎಲ್ಲ ವಿಚಾರಗಳಿಂದ, ಎಲ್ಲ ಅಡೆತಡೆಗಳು ಹಾಗೂ ಎಲ್ಲ ಸಮಸ್ಯೆಗಳಿಂದಾಗಿ darshan ಅವರ ಸಿನಿ ಭವಿಷ್ಯಕ್ಕೂ ಕೂಡ ಹಾಗಾದ್ರೆ ಕುತ್ತಾಗತ್ತಾ ಅನ್ನುವಂಥದ್ದು ಈಗ ಮುಂದಿರುವಂತಹ ಪ್ರಶ್ನೆ. darshan ಕೈ ಮೂಳೆ ಮುರಿದ ಹಿನ್ನೆಲೆಯಲ್ಲಿ ಬಲಗೈಗೆ ಪ್ಲೇಟ್ ಅನ್ನ ಈಗ ಅಳವಡಿಸಲಾಗಿದೆ. ಪ್ಲೇಟ್ ತೆಗೆಯೋವರೆಗೂ ಕೂಡ darshan ಜಿಮ್ ಮಾಡೋ ಹಾಗೆ ಇಲ್ಲ. ಜೊತೆಗೆ ಅವ್ರ ಕೈಗೆ ರಾಡ್ ಕೂಡ ಹಾಕೋದ್ರಿಂದಾಗಿ ಅವರು ಯಾವತ್ತೂ ಕೂಡ ಇನ್ ಮುಂದೆ ಭಾರ ಎತ್ತೋದಾಗ್ಲಿ ಅಥವಾ ಜೋರಾಗಿ ಜಿಮ್ ಮಾಡೋದಾಗ್ಲಿ ಮಾಡೋಕ್ಕಾಗಲ್ಲ. ಹೀಗಾಗಿ ಅವರ ಸಿನಿಮಾ ಭವಿಷ್ಯ, ಅವರ ಫಿಟ್ನೆಸ್, ಅವರ ಫಿಸಿಕ್ ಮೇಂಟೈನ್ ಮಾಡೋದೆಲ್ಲವೂ ಕೂಡ ಇನ್ ಮುಂದೆ ಅಸಾಧ್ಯ ಆಗತ್ತಾ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ದಿಲೀಪ್. ದಿಲೀಪ್, ಇಲ್ಲಿ darshan ಅವರ ಸಿನಿ ಭವಿಷ್ಯಕ್ಕೆ ಸಂಬಂಧಪಟ್ಟ ಹಾಗೆ ಗಂಭೀರ ಸವಾಲುಗಳು ಈಗ ಅಪಘಾತದ ನಂತರ ಈಗ ಸೃಷ್ಟಿಯಾಗ್ತಾ ಇದೆ. ಈಗ ಬಹುಶಃ ಅವರು ಜಿಮ್ಮೆ ಮಾಡೋಕ್ಕಾಗಲ್ವೇನೋ, ಫಿಟ್ನೆಸ್ಸೇ ಮೇಂಟೈನ್ ಮಾಡೋಕ್ಕಾಗಲ್ವೇನೋ ಇನ್ ಮುಂದೆ ಮುಂಚಿನ ಥರ ಅನ್ನೋ ರೀತಿ ಎಲ್ಲ, ಜೊತೆಗೆ ಸ್ಟಂಟ್ಸ್ ಎಲ್ಲ ಕಷ್ಟ ಅನ್ನೋ ರೀತಿ ಮಾತುಗಳು ಕೇಳಿ ಬರ್ತಾ ಇದೆ. ಏನ್ ವಿವರ ಸಿಗ್ತಾ ಇದೆ, ವೈದ್ಯರು ಏನು ಹೇಳ್ತಾ ಇದ್ದಾರೆ ದಿಲೀಪ್?
ಖಂಡಿತವಾಗ್ಲೂ ಅಮರ್ ಪ್ರಸಾದ್, ಏನು ಅಂತಂದ್ರೆ ಈಗ ಎದ್ದಿರುವಂತ ಪ್ರಶ್ನೆ ಅವರ ಸಿನಿಮಾ ಕೆರಿಯರ್ ಮೇಲೆ ಈ ಒಂದು ಅಪಘಾತ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದು. ಯಾಕಂತಂದ್ರೆ ಆ ಮೂಳೆ ಮುರಿದಿರುವ ಕಾರಣದಿಂದಾಗಿ ಅವ್ರಿಗೆ ಬಲಗೈಗೆ ಪ್ಲೇಟ್ ಅನ್ನ ಅಳವಡಿಸಲಾಗಿದೆ. ಈ ಒಂದು ಪ್ಲೇಟ್ ಸುಮಾರು ಎರಡು ವರ್ಷಗಳ ಕಾಲ ತೆಗಿಲಿಕ್ಕೆ ಆಗೋದಿಲ್ಲ. ಆ ಆ ಒಂದು ಕಾರಣದಿಂದಾಗಿ ಸುಮಾರು ಎರಡು ವರ್ಷಗಳ ಕಾಲ ಅವರು ವರ್ಕೌಟ್ ಮಾಡ್ಲಿಕ್ಕೆ ತೊಂದರೆ ಆಗುತ್ತೆ. ಆ ವರ್ಕೌಟ್ ಮಾಡ್ಲಿಲ್ಲ ಅಂತಂದ್ರೆ ಸಿನಿಮಾ ನಟರುಗಳು ದೇಹವನ್ನ ಕಟ್ಟುಮಸ್ತಾಗಿ ಇಟ್ಕೊಳ್ಬೇಕಾಗತ್ತೆ. ಸಿನಿಮಾ ನಟರುಗಳನ್ನ ಈ ರೀತಿಯಾದಂತ ಕಟ್ಟುಮಸ್ತಾಗಿ ಇಟ್ಕೊಳ್ಬೇಕಾದಂದ್ರೆ ಪ್ರತಿದಿನ ಜಿಮ್ ಮಾಡ್ಬೇಕಾಗತ್ತೆ. ಜಿಮ್ ಮಾಡ್ಲಿಲ್ಲ ಅನ್ನೋ ಕಾರಣದಿಂದಾಗಿ ಅವರ ದೇಹ ಅಡ್ಡಾದಿಡ್ಡಿ ಬೆಳೆಯುವಂತ ಸಾಧ್ಯತೆ ಇರುತ್ತೆ. ಈ ಕಾರಣದಿಂದಾಗಿ ಅವರು ಜಿಮ್ ಮಾಡ್ಲೇಬೇಕಾಗತ್ತೆ. ಈ ಇಲ್ಲಿ ಅಪಘಾತ ಆಗಿರುವ ಕಾರಣದಿಂದಾಗಿ ಅವ್ರಿಗೆ ಪೆಟ್ಟು ಬಿದ್ದಿರುವಂತ ಕಾರಣದಿಂದಾಗಿ ಜಿಮ್ ಮಾಡ್ಲಿಕ್ಕೆ ಬರೋದಿಲ್ಲ. ಈ ಈಗ ಸದ್ಯಕ್ಕೆ ವೈದ್ಯರು ಹೇಳುವಂತ ಪ್ರಕಾರ ಸುಮಾರು ಎರಡು ತಿಂಗಳ ಕಾಲ ಅವರು ರೆಸ್ಟ್ ಮಾಡ್ಬೇಕಾಗಿರುತ್ತೆ. ಈ ಒಂದು ಆ ಯಾವುದೇ ರೀತಿಯಾದಂತಹ ಭಾರ ಎತ್ತುವಂತ ಕೆಲಸ ಮಾಡ್ಲಿಕ್ಕೆ ಆ, ಬರೋದಿಲ್ಲ. ಆದ್ರೆ ಆ, ಇನ್ನು ಅದೇ ರೀತಿಯಾದಂತ ಅವರ ಕೈಯಲ್ಲಿ ಅಳವಡಿಸಿರುವಂತಹ ಪ್ಲೇಟ್ ನಿಂದಾಗಿ ಪ್ಲೇಟ್ ನ ತೆಗೆಯುವವರೆಗೂ ಕೂಡ ಅವರು ಜಿಮ್ ಅಂತ ಜಿಮ್ ಮಾಡುವುದಾಗ್ಲಿ ಮತ್ತೆ ವರ್ಕೌಟ್ ಮಾಡುವಂತ ಕೆಲಸಗಳನ್ನ ಮಾಡ್ ಮಾಡೋಕೆ ಸಾಧ್ಯವಿಲ್ಲ. ಆ, Amar Prasad.
Yes, thank you Dilip.